ಮಾಧ್ಯಮ ಮಿತ್ರರಿಗೆ, ಅಣ್ಣಂದರಿಗೆ ಮತ್ತು ಅಕ್ಕಂದರಿಗೆ, ಅಳಿದು ಉಳಿದಿರುವ ಕೆಲವು ಸಾವಿರ ಜನಗಳ ಮೂಲ ಕಥೆಯನ್ನು ಇಟ್ಕೊಂಡು ಇವರು ಕತೆ ಮಾಡಿದ್ದಾರೆ ಅಂತ ಅವ್ರ ಮಾತಲ್ಲೇ ಗೊತ್ತಾಗ್ತಿದೆ. ನನಗೆ ಫೋನ್ ಮಾಡಿದಾಗ ಹೇಳಿದ್ರು, ನೀವೊಂದು ಮುದುಕನ ಪಾತ್ರ ಮಾಡಬೇಕು ಅಂತ. ಈ ಚಂದಕ್ಕೆ ಬೇರೆ ಏನಾದರೂ ಪಾತ್ರ ಯಾರಾದರೂ ಕೊಡ್ತಾರೆ? ಹಾಗಾಗಿ ಇದರಲ್ಲೊಂದು ಮುಖ್ಯವಾದಂಥ ಮುದುಕನ ಪಾತ್ರ ನಾನು ಮಾಡ್ತಿದ್ದೀನಿ. ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಡ್ತಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು, ಈ ತಂಡ ಎಲ್ಲ. ನೀವು ಪತ್ರಿಕೆಯವರು, ನೀವೊಂದು ಮಾತು ಬರೆದ್ರೆ ಸಾಕು, ಅದು 4 ಜನಕ್ಕೆ ತಲುಪುತ್ತೆ, 4 ಜನರಿಂದ 4,000, 4 ಲಕ್ಷಕ್ಕೂ ತಲುಪುತ್ತೆ. ದಯವಿಟ್ಟು ಈ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಿದ್ದೀನಿ.
ಹೀರೋ ತಾತನ ಇಲ್ಲ ಹೀರೋಯಿನ್ ತಾತ?
ನನಗೆ ಅವರು ಕತೆ ಹೇಳಿಲ್ಲ, ನಾನು ಮುದುಕ ಅಂತ ಹೇಳಿದ್ದಾರೆ, ಅದಕ್ಕಾಗಿ ಮುದುಕನ ಗೆಟಪಲ್ಲೇ ಬಂದಿದ್ದೀನಿ. ಇಲ್ಲ, ಅದು ಕತೆಯ ಒಳಗೆ ಸೇರಿರೋದಂತ ಅದು ನನಗೆ ಎಂತ ಹೇಳಿಲ್ಲ. ನನ್ನ ಪಾತ್ರದ ಬಗ್ಗೆ ನನಗೆ ಏನು ಹೇಳಿಲ್ಲ ಅವರು.
ಎಲ್ರಿಗೂ ನಮಸ್ಕಾರ. Billari ಒಂದು ಹೊಸ ತಂಡದ ಹುರುಪು, ಅದ್ರ ಜೊತೆ ಒಂದಿಷ್ಟು ಅನುಭವಿಗಳ ಹೊಳಪು ಸೇರಿ ನಡೀತಾ ಇರುವಂಥ ಒಂದು ಸಿನಿಮಾ. ಮೊದಲ ಬಾರಿಗೆ ನಿರ್ಮಾಣ ಮತ್ತು ನಾಯಕನಾಗಿ ನಟಿಸ್ತಾ ಇರುವಂಥ ಒಂದು ಜವಾಬ್ದಾರಿ ಯಶ್ವಿಕ್ ಶೆಟ್ಟಿ ಅವರಿಗೆ ಒಳ್ಳೆಯದಾಗಲಿ, ಹಾಗೆ ನಮ್ಮ ಬರ್ಮಣ್ಣ ಅವರಿಗೂ ಒಳ್ಳೆಯದಾಗಲಿ. ಸೊ ಇವರು ನೋಡೋದಕ್ಕೆ ನಮ್ಮ ಥರ ಕಾಲೇಜ್ ಹುಡುಗನ ಥರ ಕಾಣ್ತಾರೆ, ಬಟ್ ತುಂಬ ಅನುಭವ ಇದೆ ಸಿನಿಮಾ ರಂಗದಲ್ಲಿ. ಓಂ ಸಾಯಿ ಪ್ರಕಾಶ್ ರಾವ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ, ತುಂಬ ಅನುಭವ ಇದೆ. ಹಾಗೆ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡಿರುವಂಥ ಒಬ್ಬ ಅನುಭವಿ ನಿರ್ದೇಶಕ, ಅವರಿಗೆ ಒಳ್ಳೆಯದಾಗಲಿ. ಇನ್ನು ನನ್ನ ಕೆಲಸದ ಬಗ್ಗೆ ಹೇಳೋದಾದರೆ ಸಾಹಿತ್ಯವನ್ನು ಬರಿತಾ ಇದ್ದೀನಿ ಈ ಸಿನಿಮಾಗೆ. ಮೊದಲ ಬಾರಿಗೆ ನಾನು ಸುಭಾಷ್ ಅವ್ರ ಜೊತೆ ಕೆಲಸ ಮಾಡ್ತೇನೆ. ಸುಭಾಷ್ ಅವರು ಮೂಲ ಚೆನ್ನೈಯವರು. ನನಗೆ ತುಂಬ ಖುಷಿಯಾಗಿದ್ದು ಅವರು ಇದಕ್ಕೂ ಮುಂಚೆ ಒಂದು 2 ಕನ್ನಡ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡ ಸಿನಿಮಾಗಳನ್ನು ಮಾಡ್ತಾ ನಾನು ಹೇಳಿದೆ, ಹೆಂಗೆ ಸರ್ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನಾನು ರೀ ರೆಕಾರ್ಡಿಂಗ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲೇ ಕನ್ನಡ ಕಲ್ತ್ಬಿಟ್ಟಿದ್ದೀನಿ ಸರ್ ಅಂತ. ಕರ್ನಾಟಕಕ್ಕೆ ಬಂದು 10-20 ವರ್ಷ ಆದರೂ ಕೂಡ ಕನ್ನಡ ಕಲಿಯೋ ಮನ್ಸು ಮಾಡಲ್ಲ ಕೆಲವರು. ಬಟ್ ಅವರು ಕಲ್ತಿರೋ ಉದ್ದೇಶ ಅಂದರೆ ಸಿನಿಮಾ ಭಾಷೆ ಭಾವನೆಗಳು ಅರ್ಥ ಆದಷ್ಟು ಬೇಗ ನಾವು ಕನೆಕ್ಟ್ ಆಗ್ಬೋದು ಟೆಕ್ನಿಷಿಯನ್ಸ್ ಜೊತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ, ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ, ಆಲ್ the best. ಈಗ ಸದ್ಯಕ್ಕೆ ಒಂದು ಹಾಡಿದ್ದು ಮಾತ್ರ ಡಿಸ್ಕಷನ್ ಆಗಿದೆ. ಸೊ ಒಂದು ಹಾಡು ನಾನು ಬರಿತಾ ಇರೋದು ಪ್ರೇಮಗೀತೆ. ಸೊ ಹೀರೋ ಹೀರೋಯಿನ್ ಇರುವಂಥ ಒಂದು ಪ್ರೇಮಗೀತೆ ತುಂಬ ಚೆನ್ನಾಗಿ ಒಂದು ಟ್ಯೂನ್ ಮಾಡಿದ್ದಾರೆ. ಒಂದು ರೂಟೆಡ್ ಹಾಡು ಆಗುವಂಥ ಎಲ್ಲ ಸಾಧ್ಯತೆ. ಆ ರೀತಿ ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ತುಂಬ ಒಂದು ರೂಟೆಡ್ ಆಗಿ ತುಂಬ ಫ್ರೀಡಮ್ ಇದೆ ನಿಮಗೆ, ನಿಮ್ಮದೇ ಆದ ಶೈಲಿಯನ್ನು ಎಕ್ಸ್ಪ್ಲೋರ್ ಮಾಡುವಂಥ ಒಂದು ಫ್ರೀಡಮ್ ಇದೆ. ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ, ಅದೇನು ಡಿಸ್ಕಷನ್ ಆಗಿಲ್ಲ. ಈಗ ಸದ್ಯ ಕಂಪೋಸ್ ಆಗಿರೋದು ಒಂದೇ ಹಾಡು, ಹಾಗಾಗಿ ನಾವು ಅದರದ್ದು ಮೀಟಿಂಗ್ ಆಗಿ ಸಂಪೂರ್ಣ ಅದ್ರ ಮೇಲೆ ಫೋಕಸ್ ಮಾಡೋಣ ಅಂತೇಳಿ. ಸೊ ಬೇರೆ ಸಾಂಗ್ ಬಗ್ಗೆ ಇನ್ನೂ ಏನು ಡಿಸ್ಕಷನ್ ಆಗಿಲ್ಲ ಸರ್.
ನನ್ನ ಹೆಸರು ನವೀನ್ ಬೋಂದಲ್ ಅಂತ. ಯಾಕಂದರೆ ಈ ಸಿನಿಮಾ ಕೂಡ ಕಾಂತಾರ ಹೇಗೆ ನನಗೆ ಭವಿಷ್ಯ ಕೊಟ್ಟಿತ್ತು, ಈ ಸಿನಿಮಾ ಕೂಡ ನನಗೆ ಭವಿಷ್ಯ ಕೊಡುತ್ತೆ, ಎಲ್ಲ ನಟ ನಟಿಯರಿಗೆ ಭವಿಷ್ಯ ಕೊಡುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಯಾಕಂದರೆ ಇಲ್ಲಿ ಒಂದು ಸಿನಿಮಾದ ಪಾತ್ರಗಳು ಮತ್ತು ಆ ಸನ್ನಿವೇಶಗಳು ನೈಜತೆಗೆ ಪೂರಕವಾಗಿದೆ. ಮತ್ತು ಪ್ರತಿಯೊಂದು ಕೆಲವು ಸೀನ್ಗಳಲ್ಲಿ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಇದ್ದ ಕಾರಣ ನನ್ನನ್ನು ಮ್ಯಾಂಗ್ಳೂರಿಂದ ಕರೆಸ್ಕೊಂಡು ಬಂದು ಒಳ್ಳೆ ಚೆನ್ನಾಗಿ ನೋಡಿ ಎಲ್ಲ ಬರೆಸಿದ್ದಾರೆ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮ ಮಿತ್ರರು ಒಂದಿಗೆ ಬಂದದಕ್ಕೆ ತುಂಬ thanks. ನಮ್ಮ ಸಿನಿಮಾವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ನೀವು ಪ್ರಯತ್ನ ಪಟ್ಟರೆ ಹೊಸ ಹೀರೋ ಹೊಸ ಹೀರೋಯಿನ್ ಅಲ್ಲ, 3 ಸಿನಿಮಾ ಆಗಿದೆ, ಇದು ಸೇರಿ 3 ಸಿನಿಮಾ ಆಗುತ್ತೆ. ಮತ್ತು ಎಲ್ಲ ಕಲಾವಿದರು ಮುನ್ನೆಲೆಗೆ ಬರ್ತಾರೆ. ಎಲ್ಲ ಕಲಾವಿದರು ಮುನ್ನೆಲೆಗೆ ಬರಬೇಕೆಂಬಲೇ ನನ್ನ ಆಸೆ. ರಿಷಬ್ ಸರ್ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಇವರಿಗೂ ಒಂದು ಸ್ಥಾನ ಆಗಲಿ ಅಂದರೆ ನನ್ನೊಂದು ಆಸೆ ಅಷ್ಟೇ. Thank you. ಯಾವ ಏನು ಸರ್? ಅಲ್ಲ, ಒಂದು ಪಾತ್ರ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಆದರೆ ಮತ್ತು ಕೆಲವು ಬ್ಯಾಂಗ್ಳೂರ್ ಸ್ಲ್ಯಾಂಗಲ್ಲಿ ಇರುತ್ತೆ, ಎರಡು ಎಲ್ಲ ಮಿಕ್ಸರೇಜಲ್ಲಿ ಇರುತ್ತೆ. ಅಂತೂ ಸ್ವಲ್ಪ ಸಿನಿಮಾ ರಿಲೀಸ್ ಆದಾಗ ಇದು ರೋಚಕವಾಗಿರುತ್ತೆ ಅಂತೇಳಿ ನನ್ನ 100% ಅನಿಸಿಕೆ. ಯಾಕಂದರೆ ಅಷ್ಟು ಕೆಲಸ ಮಾಡಿದ್ದೇವೆ. ಪ್ರತಿಯೊಂದು ಪಾತ್ರಕ್ಕೆ ಸಂಭಾಷಣೆ ಬರೆಯುವಾಗಲೂ ಅದು ನಾವು ಮೂವರುಗಳು ಅನುಭವಿಸಿ ಬರೆದಿದ್ದೀವಿ. ಹಾಗಾಗಿ ನನಗೆ ಅದರ ಮೇಲೆ ಒಂದು ವಿಶ್ವಾಸ ಇದೆ, ಕತೆ ಮೇಲೆ ವಿಶ್ವಾಸ ಇದೆ, ಮತ್ತು ಆ ಸಂಭಾಷಣೆ ಮೇಲೆ ವಿಶ್ವಾಸ ಇದೆ, ಮತ್ತು ಎಲ್ಲ ನಟರುಗಳ ಬಗ್ಗೆ ಕೂಡ ವಿಶ್ವಾಸ ಇದೆ. ಮಠ ಸರ್ ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಅವ್ರುಗಳೆಲ್ಲ ಘಟಾನುಘಟಿಗಳು. ಹಾಗಾಗಿ ನಮಗಂತೂ ಭಯನೇ ಇಲ್ಲ. Thank you, thank you very much.
First of all ನಮ್ಮ ದೇವ್ರಿಗೆ, ನಮ್ಮ ಫ್ಯಾಮ್ಲಿಗೆ, ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ಸರ್ಗೆ, ನಮ್ಮ ಪ್ರೆಸ್ ಪೀಪಲ್ ಎಲ್ರಿಗೆ ನಮಸ್ಕಾರ. ಫಸ್ಟ್ ಈ Billari ಟೈಟಲ್ ನನಗೆ ತುಂಬ ಇಷ್ಟ ಆಗಿದೆ. ಫಸ್ಟ್ ಆಫ್ ಆಲ್ ಸ್ಟೋರಿ ನಾನು ಕೇಳಿಲ್ಲ, ಫಸ್ಟ್ ಟೈಟಲ್ ನನಗೆ ಇಷ್ಟ ಆಗಿದೆ, Billari ಅಂತ ಟೈಟಲ್. ಆಮೇಲೆ ಸ್ಟೋರಿ ನನಗೆ ತುಂಬ ಇಷ್ಟ ಆಗಿದೆ. ಈ ಸ್ಟೋರಿಯಲ್ಲಿ 4 ಸಾಂಗ್ ಇದೆ. ಫಸ್ಟ್ ಸಾಂಗ್ ಕಂಪ್ಲೀಟ್ ಆಗಿದೆ, ನಮ್ಮ ಪ್ರಮೋದ್ ಸರ್ ಲಿರಿಕ್ಸಿಸ್ಟ್ ಇದ್ದಾರೆ ಅಲ್ಲಿ. ಮತ್ತು 3 ಸಾಂಗ್ ವೇಟಿಂಗ್ಲಿದೆ, ಕಂಪೋಸಿಂಗ್ ಆಲ್ಮೋಸ್ಟ್ ಫಿನಿಶ್, ಲಿರಿಕ್ಸ್ ಮಾತ್ರ ವೇಟಿಂಗ್ಲಿದೆ. Billari ನನಗೆ 4th cinema, already 3 cinema complete ಆಗಿದೆ ಇನ್ ಕನ್ನಡಲ್ಲಿ. ನನ್ನ ಹೆಸರು Subhash, I am from Chennai.
Re recording ಇದು ಚಾಲೆಂಜ್ ಆಗಿರುತ್ತೆ ನಿಮಗೆ.
Definitely sir,
ಸಿನಿಮಾಗಳಿಗೆ ರೀ ರೆಕಾರ್ಡಿಂಗ್ ತುಂಬ important.
definitely I will do sir, definitely I will do, definitely I am waiting also <laughs> for ರೆಕಾರ್ಡಿಂಗ್ಗೆ. ನಾನು ತುಂಬ ವೇಟಿಂಗ್ಲಿದ್ದೇನೆ, ಡೆಫಿನೆಟ್ಲಿ ಮಾಡ್ತೀನಿ ಸರ್, ಡೆಫಿನೆಟ್ಲಿ ಚೆನ್ನಾಗಿ ಮಾಡ್ತೀನಿ ಸರ್.
ಯಾರು ಆಡ್ತಾ ಇದ್ದಾರೆ?
VP sir ಮಾತಾಡೋ ಪ್ಲ್ಯಾನ್ ಇದೆ ಸರ್, ಮತ್ತು VP sir ಹತ್ರ ಮಾತಾಡಿದೆ, ಮತ್ತು ಸಿಂಗರ್ಸ್ ಇನ್ನೂ ಪ್ಲ್ಯಾನ್ ಆಗಲ್ಲ. ಸೊ ಎಲ್ಲ ಪ್ಲ್ಯಾನಿಂಗ್ ಇದೆ ಸರ್. ಈ ತಿಂಗಳಲ್ಲಿ ಪ್ಲ್ಯಾನ್ ಕಂಪ್ಲೀಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ. Thank you, thank you sir.